ಅಭಿಷೇಕ್ ಅದೇ ಖುಷಿಲಿ, ಸರಿ ರಾಮ್, ನಿಮ್ಮ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಕೇಳಿ. ಸಾನುಗೆ ನೀವು ಮೊದಲೇ ಗೊತ್ತು. ರಾಮ್ಗೆ ಅವನ ಮಾತು ಕೇಳಿ ಆಶ್ಚರ್ಯ ಆಗುತ್ತೆ. ಏನು ಹೇಳ್ತಾ ಇದ್ದೀರಾ ಅಭಿಷೇಕ್, ನಾನು ಸಾನುಗೆ ಮೊದಲೇ ಗೊತ್ತಾ, ಹೇಗೆ? ಅಭಿಷೇಕ್, ನೀವು ಪರಿಚಯ ಮಾತ್ರ ಅಲ್ಲ, ಅವಳು ನಿಮ್ಮನ್ನು ಮದುವೆಗಿಂತ ಮೊದಲೇ ಪ್ರೀತಿಸ್ತಾ ಇದ್ಲು. ರಾಮ್ ಶಾಕಿಂದ, ಏನು ಹೇಳ್ತಿದ್ದೀರಾ ನೀವು? ಪ್ರೀತಿಸ್ತಿದ್ದ? ಬಟ್ ನಾನು ಅವಳನ್ನು ಮದುವೆ ದಿನವೇ ನೋಡಿದ್ದು. ಅಭಿನಯ, ಹ್ಞೂ ರಾಮ್, ಸಾನು ನಿಮ್ಮನ್ನು ಅವಳ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾಳೆ. ಅದು ನಿನ್ನೆ ಮೊನ್ನೆಯಿಂದ ಅಲ್ಲ, ಆಲ್ಮೋಸ್ಟ್ ಐದು ವರ್ಷದಿಂದ. ರಾಮ್ ಅವರ ಮಾತು ಕೇಳಿ ಖುಷಿ ಆಗುತ್ತೆ, ಜೊತೆಗೆ ಆಶ್ಚರ್ಯ ಕೂಡ ಆಗುತ್ತೆ. ರಾಮ್ ಅವರ ಕಡೆ ನೋಡಿ, ಆದರೆ ಕಂದ ನನ್ನ ಹತ್ರ ಇದ್ರ ಬಗ್ಗೆ ಹೇಳೇ ಇಲ್ಲ. ನಾನು ನಿಮ್ಗೆ ಮೊದಲೇ ಪರಿಚಯನ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳಿದ್ದು. ಅಭಿಷೇಕ್, ರಾಮ್ ಅದಕ್ಕೂ ಒಂದು ಕಾರಣ ಇದೆ. ಏನು ಕಾರಣ ಅದು ನನ್ನ ಹತ್ರ ಇದ್ರ ಬಗ್ಗೆ ಹೇಳದೇ ಇರೋದಕ್ಕೆ? ಅಭಿಷೇಕ್, ಅದನ್ನು ಮಾತ್ರ ನೀವು ಅವಳ ಹತ್ರನೇ ಕೇಳಬೇಕು, ನಾವಿಬ್ಬರು ಹೇಳೋ ಹಾಗಿಲ್ಲ. ನಾವು ಅವಳಿಗೆ ಪ್ರಾಮಿಸ್ ಮಾಡಿದ್ದೀವಿ ಯಾರಿಗೂ ಹೇಳಲ್ಲ ಅಂತ. ಸರಿ, ನಾನು ನನ್ನ ಕಂದನ್ನೇ ಕೇಳ್ತೀನಿ, ಏನು ವಿಷಯ? ಅಭಿನಯ, ರಾಮ್ ನೀವು ಸಾನುನ ಯಾವತ್ತೂ ದೂರ ಮಾಡಲ್ಲ ಅಲ್ವಾ? ಅಭಿನಯ, ನಾನು ಯಾಕೆ ಅವಳನ್ನ ದೂರ ಮಾಡಲಿ? ನಾನು ಅವಳನ್ನು ಮದುವೆ ಆದಮೇಲೆ ಪ್ರೀತಿಸ್ತಾ ಇದ್ದರೂ ಅವಳನ್ನು ಬಿಟ್ಟಿರೋಕೆ ಆಗಲ್ಲ, ಯಾವುದೇ ಕಾರಣಕ್ಕೂ ಅವಳನ್ನು ದೂರ ಮಾಡಲ್ಲ. ರಾಮ್ ಮಾತು ಕೇಳಿ ಅವರಿಗೆ ಖುಷಿಯಾಗುತ್ತೆ. ಅಭಿಷೇಕ್, ರಾಮ್ ನಾವು ನಿಮ್ಮ ಹತ್ರ ಕೇಳೋದು ಒಂದೇ, ನಮ್ಮ ಸಾನುನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅಷ್ಟೇ. ರಾಮ್ ಅಭಿ ಕಡೆ ನೋಡಿ, don't worry Abhishek, ಕಂದ ನನ್ನ ಜೊತೆ ಚೆನ್ನಾಗಿರ್ತಾಳೆ, ಈ ಭರವಸೆ ನಾನು ನಿಮಗೆ ಕೊಡ್ತೀನಿ. ಹಾಗೆ ಮೂವರು ಮಾತಾಡ್ತಾ ಊಟ ಮುಗಿಸ್ತಾರೆ. ಊಟ ಆದ ನಂತರ ಮೂವರು ತಮ್ಮ ಆಫೀಸ್ ಕಡೆ ಹೋಗ್ತಾರೆ. ಸಾನು ಅಂಜು ಊಟ ಮುಗಿಸಿ ತಮ್ಮ ಕೆಲಸದ ಕಡೆ ಗಮನ ಕೊಡ್ತಾರೆ. ಇತ್ತ ಕೋಪದಿಂದ ತನ್ನ ಚೇಂಬರ್ಗೆ ಹೋದ ಸಮರ್ಥ್ ಡೋರ್ ಲಾಕ್ ಮಾಡಿ, ಏಂಜಲ್ ಯಾಕೆ ಆ ಥರ ಮಾಡ್ತೀಯಾ? ನೀನು ನನ್ನ ಜೊತೆ ಮಾತ್ರ ಖುಷಿಯಿಂದ ಇರಬೇಕು. ನೀನು ರಾಮ್ ಜೊತೆ ನಗ್ತಾ ಮಾತಾಡಿದ್ರೆ ನನಗೆ ಇಷ್ಟ ಆಗಲ್ಲ. ನೀನು ನನಗೆ ಸೇರಿದವಳು, ನನಗೆ ಮಾತ್ರ ಸ್ವಂತ ಅಂತ ಹುಚ್ಚಿನ ಥರ ಆಡ್ತಿರ್ತಾನೆ. ಇವಾಗ ಯಾರವನು ನೋಡಿದ್ರು ಅವನು ಡಾಕ್ಟರ್ ಸಮರ್ಥ್ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಸಮರ್ಥ್ ಕೋಪದಲ್ಲಿ ಬುಸುಗುಡುತ್ತಾ, ಇಲ್ಲ ಇಲ್ಲ, ನಿಮ್ಮಿಬ್ಬರನ್ನ ಹೀಗೆ ಬಿಟ್ಟರೆ ಸರಿ ಇರಲ್ಲ, ನಿಮ್ಮನ್ನು ಹೇಗಾದರೂ ಮಾಡಿ ದೂರ ಮಾಡಬೇಕು, ಏನು ಮಾಡಲಿ ನಾನು ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಹ್ಞೂ ಸರಿ, ಇದೇ ಸರಿ ಅಂತ ಯೋಚನೆ ಮಾಡಿ ಹೀಗೆ ಮಾಡಿದ್ರೆ ಸರಿಯಾಗುತ್ತೆ ಅಂತ ಯಾರಿಗೋ ಕಾಲ್ ಮಾಡಿ ಅವರಿಗೆ ಹೇಳಬೇಕಾದ ವಿಷಯ ತಿಳಿಸಿ ಕಾಲ್ ಕಟ್ ಮಾಡ್ತಾನೆ. ಇವಾಗ ಸಮರ್ಥ್ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಚೇರ್ಗೊರಗಿ ಕೂತ್ಕೊಂಡು, I love you angel, ನೀನು ಮಾತ್ರ ಯಾರಿಗೂ ಬಿಟ್ಕೊಡಲ್ಲ ಅಂತ ಬ್ಯಾಗಲ್ಲಿದ್ದ ಟ್ಯಾಬ್ಲೆಟ್ ತೊಗೊಂಡು ತಿಂದು ಕಣ್ಣು ಮುಚ್ಚಿ ಕೂತ್ಕೊಳ್ತಾನೆ. ಇತ್ತ ರಾಮ್ಗೆ ಆಫೀಸಿಗೆ ಬಂದು ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಇರಲ್ಲ, ಯಾವಾಗ ಸಾನು ನೋಡ್ತೀನಿ ಅಂತ ಅನ್ನಿಸ್ತಿರುತ್ತೆ. ರಾಮ್ಗೆ ಸಾನು ತನ್ನ ಐದು ವರ್ಷದಿಂದ ಪ್ರೀತಿಸ್ತಾಳೆ ಅಂತ ತಿಳಿದು ತುಂಬ ಖುಷಿಯಾಗಿರ್ತಾನೆ. ರಾಮ್ ಸಾನು ಹಾಸ್ಪಿಟಲ್ಗೆ ಹೋಗೋಕೆ ಇನ್ನೂ ಟೈಮ್ ಇದೆ ಅಂತ ತನ್ನ ಮನಸ್ಸನ್ನು ಕಷ್ಟಪಟ್ಟು ಕೆಲಸದ ಕಡೆ ಗಮನ ಹರಿಸೋಕೆ ಪ್ರಯತ್ನ ಮಾಡ್ತಾನೆ. ಸಂಜೆ ಐದು ಗಂಟೆ ತನಕ ಕೆಲಸ ಮಾಡಿ ಐದು ಗಂಟೆ ಆಗಿದ್ದು ನೋಡಿ ತನ್ನ ಚೇಂಬರಿಂದ ಹೊರಗಡೆ ಬರ್ತಾನೆ. ಅವನು ಹೊರಗಡೆ ಬರ್ತಾ ಇದ್ದ ಹಾಗೆ ಸಂಕೇತ್ ಮತ್ತು ಭರತ್ ಅವನಿಗೆ ಅಡ್ಡ ಬರ್ತಾರೆ. ಅವರನ್ನು ನೋಡಿ ರಾಮ್, ಇವಾಗ ಏನು ನಿಮ್ಮಿಬ್ರದ್ದು, ನಾನು ಯಾಕೆ ಬೇಗ ಹೋಗ್ತಿದ್ದೀನಿ ಅಂತ ಅಲ್ವಾ ಅಂತ ಅಸಹನೆಯಿಂದ ಕೇಳ್ತಾನೆ. ಅವರಿಬ್ಬರು ಹ್ಞೂ ಅನ್ನೋ ಥರ ತಲೆ ಆಡಿಸ್ತಾರೆ. ಕಂದಾಗೆ ನಾನೇ ಬಂದು ಪಿಕ್ ಮಾಡ್ತೀನಿ ಅಂತ ಹೇಳಿದೆ, ಅದಕ್ಕೆ ಹೋಗ್ತಿದ್ದೀನಿ, ಸಮಾಧಾನನಾ ಅಂತ ಕೇಳ್ತಾನೆ. ಹ್ಞೂ ಸಮಾಧಾನ ಆಯಿತು. ಹೌದು ಬೊಮ್ಮೈದ, ನಿನಗೆ ಯಾವಾಗಿಂದ ನನ್ನ ತಂಗಿ ಮೇಲೆ ಪ್ರೀತಿ ಆಗಿದ್ದು?
ರಾಮ್ ಆಶ್ಚರ್ಯದಿಂದ ನಿಮಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ನಮಗೆಲ್ಲ ಗೊತ್ತು, ನೀನು ಬಿಸ್ನೆಸ್ಸಲ್ಲಿ ಮಾತ್ರ ಡೆವಿಲ್, ಲವ್ ವಿಷಯದಲ್ಲಿ ಸೊನ್ನೆ ಅಂತ ಭರತ್ ಸಂಕೇತ್ ಐಫೈ ಕೊಟ್ಕೊಂಡು ನಗ್ತಾರೆ. ಬಾವಾ, ನೀವು ಹೇಳೋ ಥರ ಏನಿಲ್ಲ ಅಂತ ಹೇಳ್ತಾನೆ. ಹಾಗಾದರೆ ಬ್ರೋ, ನೀನಿವತ್ತು ನಮ್ಮ ಮುಂದೆ ಅತ್ತಿಗೆಗೆ I love you ಹೇಳಬೇಕಾಗತ್ತಾ? ಭರತ್, ನೀನು ಮೊದಲು ಪ್ರಾಜೆಕ್ಟ್ ಕಡೆ ಗಮನ ಕೊಡು, ಆಮೇಲೆ ಲವ್ ಬಗ್ಗೆ ಯೋಚನೆ ಮಾಡುವಂತೆ. ಇವಾಗ ನನಗೆ ಲೇಟ್ ಆಯಿತು, ನಾನು ನಿಮ್ಮಿಬ್ಬರ ಜೊತೆ ಆಮೇಲೆ ಮಾತಾಡ್ತೀನಿ ಅಂತ ಅವರ ಮಾತಿಗೂ ಕಾಯ್ದೆ ಅಲ್ಲಿಂದ ಹೋಗ್ತಾನೆ. ಇಬ್ಬರು ಅವನು ಹೋದ ಕಡೆ ನೋಡುತ್ತಾ ನಗ್ತಿರ್ತಾರೆ. ರಾಮ್ ಕಾರ್ ಹತ್ತಿ ಡೇವಿಡ್ಗೆ ಹಾಸ್ಪಿಟಲ್ ಹೋಗೋಕೆ ಹೇಳ್ತಾನೆ. ರಾಮ್ಗೆ ಎಷ್ಟು ಬೇಗ ಸಾನು ನೋಡ್ತೀನಿ ಅಂತ ಅನ್ನಿಸ್ತಿರುತ್ತೆ. ಡೇವಿಡ್ಗೆ ಬೇಗ ಹೋಗೋಕ್ಕೆ ಹೇಳ್ತಾನೆ. ಡೇವಿಡ್ಗೆ ಇವತ್ತು ರಾಮ್ ವರ್ತನೆ ನೋಡಿ ವಿಚಿತ್ರ ಅನಿಸುತ್ತೆ. ಅರ್ಧ ಗಂಟೆ ನಂತರ ಕಾರ್ ಹಾಸ್ಪಿಟಲ್ ಹತ್ರ ರೀಚ್ ಆಗುತ್ತೆ. ಸಾನುಗೆ ಕಾಲ್ ಮಾಡ್ತಾನೆ. ಸಾನು ಇವತ್ತಿನ ಅಪಾಯಿಂಟ್ಮೆಂಟ್ ಮುಗಿಸಿ ತನ್ನ ಥಿಂಗ್ಸ್ ತಗೊಳ್ತಿರ್ತಾಳೆ. ಮೊಬೈಲ್ ರಿಂಗ್ ಆಗಿದ್ದು ನೋಡಿ ರಾಮ್ ಅಂತ ತೋರಿಸ್ತಾ ಇರುತ್ತೆ. ಸಾನು ಖುಷಿಯಿಂದ ಕಾಲ್ ರಿಸೀವ್ ಮಾಡಿ, ಹಲೋ ರಾಮ್, ಎಲ್ಲಿದ್ದೀರಾ? ನನ್ನ ವರ್ಕ್ ಮುಗೀತು. ರಾಮ್ ನಗ್ತಾ, ಕಂದ ನಾನು ಹಾಸ್ಪಿಟಲ್ ಪಾರ್ಕಿಂಗಲ್ಲಿದ್ದೀನಿ, ಬೇಗ ಬಾ ಅಂತಾನೆ. ಸರಿ ರಾಮ್, ಟೆನ್ ಮಿನಿಟ್ಸ್ ಅಂತ ಸಾನು ಕಾಲ್ ಕಟ್ ಮಾಡ್ತಾಳೆ. ಸಾನು ಗಡಿಬಿಡಿಲಿ ತನ್ನ ಥಿಂಗ್ಸ್ ತಗೊಂಡು ಮನೆಗೆ ಹೊರಡ್ತಾಳೆ. ಕಾರಿಡಾರ್ನಲ್ಲಿ ಅಂಜು ಮತ್ತು ಪ್ರಥಮ್ ಸಿಗ್ತಾರೆ. ಏನು ಸಾನು ಇಷ್ಟು ಫಾಸ್ಟಾಗಿ ಎಲ್ಲಿಗೆ? ಮನೆಯಲ್ಲೂ ಓಡ್ ಹೋಗಲ್ಲ ಅಂತ ಪ್ರಥಮ್ ಸಾನುನ ನೋಡಿ ನಗ್ತಾನೆ. ಅಲ್ವಾ ಪ್ರಥಮ್, ಇವಳು ಯಾಕೆ ಇಷ್ಟು ಗಡಿಬಿಡಿ ಮಾಡ್ತಿದ್ದಾಳೆ? ಹೇ ಸಾನು, ಏನಾಯಿತು, ಯಾಕೆ ಅರ್ಜೆಂಟ್? ಸಾನು ಅಂಜು ಕಡೆ ನೋಡಿ, ಅಂಜು ರಾಮ್ ಹೊರಗಡೆ ವೆಯ್ಟ್ ಮಾಡ್ತಿದ್ದಾರೆ ಅದಕ್ಕೆ ಅಂತ ಅಲ್ಲಿ ಯಾರೇ ಮಾತಿಗೂ ನಿಲ್ಲದೆ ಹೋಗ್ತಾಳೆ. ಸಮರ್ಥ್ ಅವರ ಹಿಂದೆಯೇ ಬರ್ತಾ ಇರ್ತಾನೆ. ಅವನು ಸಾನುನ ಎಷ್ಟು ಕೂಗಿದ್ರೂ ಅವಳು ಅಲ್ಲಿ ನಿಲ್ಲದೆ ಹೊರಗಡೆ ಹೋಗ್ತಾಳೆ. ಸಮರ್ಥ್ ಅಂಜು ಮತ್ತು ಪ್ರಥಮ್ ಹತ್ರ ಬಂದು, ಸಾನು ಯಾಕಷ್ಟು ಅರ್ಜೆಂಟಲ್ಲಿ ಹೋದರು, ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಕೇಳ್ತಾನೆ. ಅಂಜು, ನೀವೇ ಬನ್ನಿ ನೋಡಿ ಅಂತ ಮೂವರು ಹಾಸ್ಪಿಟಲ್ ಪಾರ್ಕಿಂಗ್ ಹತ್ರ ಬರ್ತಾರೆ. ರಾಮ್ಗೆ ಹತ್ತು ನಿಮಿಷ ಕೂಡ ಕಾರಲ್ಲಿ ವೆಯ್ಟ್ ಮಾಡೋಕ್ಕಾಗುತ್ತಾ ಇರಲಿಲ್ಲ. ಅವನು ಕಾರಿಂದ ಇಳಿದು ಇನ್ನೇನು ಸಾನು ಹುಡ್ಕೊಂಡು ಹೋಗಬೇಕು. ಸಾನು ಎದುರುಗಡೆಯಿಂದ ಬರ್ತಿದ್ದಾಳೆ. ಸಾನು ನೋಡ್ತಿದ್ದ ಹಾಗೆ ರಾಮ್ ಮುಖದಲ್ಲಿ ನಗು ಮೂಡುತ್ತೆ. ರಾಮ್ ಮುಖದಲ್ಲಿ ನಗು ತರಿಸೋಕೆ ಸಾನುಗೆ ಮಾತ್ರ ಸಾಧ್ಯ. ಸಾನು ರಾಮ್ ನೋಡಿ ನಗ್ತಾ ಅವನ ಹತ್ರ ಬರ್ತಾಳೆ. ರಾಮ್ ಸಾನು ಹತ್ರ ಬಂದ ನಂತರ ಸಾನುವನ್ನು ತಪ್ಕೊಂಡು ನಿಲ್ತಾನೆ. ಸಾನು ರಾಮ್ ಸಡನ್ನಾಗಿ ಮಾಡಿದ್ದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಶಾಕ್ ಆಗ್ತಾಳೆ. ಸಾನು ಸ್ವಲ್ಪ ಸುಧಾರಿಸ್ಕೊಂಡು, ರಾಮ್ ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ, ನಾವು ನಮ್ಮ ರೂಮಲ್ಲಿಲ್ಲ, ಹೊರಗಡೆ ಇದ್ದೀವಿ ಅಂತ ಹೇಳ್ತಾಳೆ. ರಾಮ್ ಸಾನುವಿಂದ ದೂರ ಸರಿದು ಸುತ್ತಲೂ ನೋಡ್ತಾನೆ. ಹಾಸ್ಪಿಟಲ್ ಹೊರಗಡೆ ಓಡಾಡ್ತಿದ್ದ ಎಲ್ಲ ಸ್ಟಾಫ್ ಇವರನ್ನೇ ನೋಡ್ತಿರ್ತಾರೆ. ರಾಮ್ ಎಲ್ಲರ ಕಡೆ ಒಂದ್ಸಲ ಗಂಭೀರವಾಗಿ ನೋಡ್ತಾನೆ. ಆ ನೋಟ ಹೇಗಿತ್ತು ಅಂದರೆ ಎಲ್ಲ ಸುಮ್ಮನೆ ತಲೆ ಬಗ್ಸಿ ತಮ್ಮ ಪಾಡಿಗೆ ತಮ್ಮ ಕೆಲಸದ ಕಡೆ ಗಮನ ಕೊಡ್ತಾರೆ.
ರಾಮ್ ಸಾನು ಕಡೆ ನೋಡ್ತಾ ಕಂದ ಹೋಗೋಣ ಅಂತ ಕೇಳ್ತಾನೆ. ಸಾನು ಸರಿ ಅಂತ ತಲೆ ಆಡಿಸಿ ಕಾರ್ ಹತ್ತಿ ಕೂತ್ಕೊಳ್ತಾಳೆ. ಸಾನು ರಾಮ್ ಕೂತ ನಂತರ ಕಾರಲ್ಲಿಂದ ಹೊರಡುತ್ತೆ. ಅಂಜು, ಪ್ರಥಮ್ ಮತ್ತು ಸಮರ್ಥ್ ಸಾನು ಹೋದ ಕಡೆ ನೋಡ್ತಿರ್ತಾರೆ. ಸಮರ್ಥ್ ರಾಮ್ ಸಾನುನ ತಬ್ಬಿದ್ ನೋಡಿ ಕೋಪ ಬರುತ್ತೆ. ಸುತ್ತ ಎಲ್ಲ ಇರೋದು ನೋಡಿ ತುಟಿ ಕಚ್ಚಿ ಕೋಪ ತಡ್ಕೊಳ್ತಾನೆ. ಅಂಜು ಪ್ರಥಮ್ ಕಡೆ ನೋಡಿ, ನೋಡಿ ಕಲಿ, ರಾಮ್ ಸರ್ ಸಾನುಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾರೆ ಅಂತ, ಅವಳಿಗೋಸ್ಕರ ಅಂತ ಇಲ್ಲಿ ತನಕ ಬಂದಿದ್ದಾರೆ, ನೀನಿದೆಯಾ ಯಾವಾಗಲೂ ಕೆಲಸ ಅಂತ ಬೈತಾಳೆ. ಪ್ರಥಮ್ ಅಂಜು ಕಡೆ ನೋಡಿ, ಹೋಯ್ ಹಲೋ, ಅವರು Ram, he is not a common man. ಅವ್ರ ಮಕ್ಕಳು ಮೊಮ್ಮಕ್ಕಳು ಕೂಡ ಕೂತ್ಕೊಂಡು ತಿಂದರು ಅವ್ರ ಆಸ್ತಿ ಕರಗಲ್ಲ ಆಯಿತಾ, ನಮಗಾಗ ಅಲ್ಲ. ಇವಾಗ ಸುಮ್ಮನೆ ಬಾ, ಲೇಟ್ ಆಯಿತು ಅಂತ ಸಮರ್ಥ್ಗೆ ತಿಳಿಸಿ ಅಲ್ಲಿಂದ ಅಂಜುನ ಕರ್ಕೊಂಡು ಹೋಗ್ತಾನೆ. ಸಮರ್ಥ್ ಮೊದಲೇ ಕೋಪದಲ್ಲಿದ್ದವನು ಅಂಜು ಮಾತು ಕೇಳಿ ಅಲ್ಲಿಂದ ಸಿಟ್ಟಲ್ಲಿ ಕಾರನ್ನ ಸ್ಪೀಡಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ತಾನೆ. ರಾಮ್ ಕಾರಲ್ಲಿ ಸಾನುನೇ ನೋಡ್ತಿರ್ತಾನೆ. ಸಾನು ರಾಮ್ ಕಡೆ ತಿರುಗಿ, ಏನಾಯಿತು, ಯಾಕೆ ಹಾಗೆ ನೋಡ್ತಿದ್ದೀರಾ? ರಾಮ್ ಸಾನುನ ಮಡಲಲ್ಲಿ ಕೂರಿಸ್ಕೊಂಡು, ನನ್ನಿಷ್ಟ ನನ್ನ ಹೆಂಡತಿ ಅಂತ ಸಾನು ಕೆನ್ನೆಗೆ ಮುತ್ತು ಕೊಡ್ತಾನೆ. ಸಾನುಗೆ ಅವನ ಹೆಂಡತಿ ಅಂದಿದ್ದು ಕೇಳಿ ಕಣ್ಣು ಅರಳಿಸಿ ನೋಡ್ತಾಳೆ. ರಾಮ್ ಸಾನುನ ತಪ್ಕೊಂಡು, ಯಾಕಂದ ಹಾಗೆ ನೋಡ್ತಿದ್ಯಾ, ಏನಾಯಿತು? ಸಾನು ಏನು ಹೇಳದೆ ಸುಮ್ಮನೆ ರಾಮ್ನ ತಪ್ಕೊಂಡು ಕೂತ್ಕೊಳ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಕಾರ್ ಒಂದು ಐಸ್ ಕ್ರೀಮ್ ಪಾರ್ಲರ್ ಹತ್ರ ನಿಲ್ಲುತ್ತೆ. ಸಾನು ಕಾರ್ ನಿಂತಿದ್ದು ನೋಡಿ ಮನೆ ಇಷ್ಟು ಬೇಗ ಬಂತ ಅಂತ ಆಶ್ಚರ್ಯದಿಂದ ಕೇಳ್ತಾಳೆ. ರಾಮ್ ಸಾನು ಮುಖ ನೋಡ್ತಾ, ಮನೆ ಬಂದಿಲ್ಲ, ಐಸ್ ಕ್ರೀಮ್ ಪಾರ್ಲರ್ ಬಂತು ಅಂತಾನೆ. ರಾಮ್ ಮಾತು ಕೇಳಿ ಸಾನು ಕಾರ್ ಕಿಟಕಿಯಿಂದ ಬಗ್ ನೋಡ್ತಾಳೆ. ಐಸ್ ಪಾರ್ಲರ್ ನೋಡಿ ಖುಷಿಯಿಂದ ಕೆಳಗಿಳಿತಾಳೆ. ಸಾನು ರಾಮ್ಗೂ ಕಾಯ್ದೆ ಪಾರ್ಲರ್ ಒಳಗಡೆ ಹೋಗ್ತಾಳೆ. ರಾಮ್ ಸಾನು ಖುಷಿ ನೋಡಿ ಅವಳ ಹಿಂದೆ ಹೋಗ್ತಾನೆ. ಸಾನು ಒಳಗಡೆ ಹೋಗಿ ನೋಡಿದ್ರೆ ಇಡೀ ಐಸ್ ಕ್ರೀಮ್ ಪಾರ್ಲರ್ ಖಾಲಿ ಇರುತ್ತೆ. ಸಾನು ಡೋರಲ್ಲಿ ನಿಂತಿರೋದು ನೋಡಿ ರಾಮ್ ಸಾನು ಹತ್ರ ಬಂದು, ಕಂದ ಏನಾಯಿತು, ಯಾಕೆಲ್ಲ ಇದೆಯಾ, ಬಾ ಒಳಗೆ. ರಾಮ್ ಪಾರ್ಲರ್ ಕ್ಲೋಸ್ ಇದೆ ಅನಿಸುತ್ತೆ ನೋಡಿ, ಯಾರೂ ಇಲ್ಲ. ರಾಮ್ ಸಾನು ಕಡೆ ನೋಡಿ ನಗ್ತಾ ಅವಳು ಕೊರಳು ಸುತ್ತ ತನ್ನ ಕೈ ಹಾಕಿ, ಕಂದ ಇವತ್ತು ಕ್ಲೋಸ್ ಏನಿಲ್ಲ, ನಾನಿವತ್ತು ಈ ಐಸ್ ಕ್ರೀಮ್ ಪಾರ್ಲರ್ ಬುಕ್ ಮಾಡಿದ್ದೆ. ಸಾನು ಏನೂ ಅಂತ ಆಶ್ಚರ್ಯದಿಂದ ಕೇಳ್ತಾಳೆ. ಹ್ಞೂ ಕಂದ, ನಾನು ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇಡೀ ಪಾರ್ಲರ್ ಬುಕ್ ಮಾಡಿದ್ದೀನಿ, ಬಾ ಒಳಗೆ ಅಂತ ಸಾನುನ ಕರ್ಕೊಂಡು ಹೋಗ್ತಾನೆ. ಅವರು ಒಳಗೆ ಹೋದ ತಕ್ಷಣ ವೇಟರ್ ಬಂದು ಮೆನ್ಯೂ ತಂದು ಕೊಡ್ತಾನೆ. ರಾಮ್ ಸಾನು ಹತ್ರ ಆರ್ಡರ್ ಮಾಡೋಕೆ ಹೇಳ್ತಾನೆ. ಸಾನು ಅವಳ ಫೇವ್ರೆಟ್ ಬ್ಲ್ಯಾಕ್ ಕರೆಂಟ್ ಮತ್ತು ಮಿಲ್ಕ್ ಚಾಕ್ಲೇಟ್ ಆರ್ಡರ್ ಮಾಡ್ತಾಳೆ. ರಾಮ್ ಕಡೆ ನೋಡಿ ರಾಮ್ ನಿಮಗೆ ಅಂತ ಕೇಳಿದಾಗ ರಾಮ್ ಬ್ಲ್ಯಾಕ್ ಚೆರಿ ಆರ್ಡರ್ ಮಾಡ್ತಾನೆ. ಐಸ್ ಕ್ರೀಮ್ ಬರೋ ತನಕ ಸಾನು ಸುತ್ತಲೂ ನೋಡ್ತಿರ್ತಾಳೆ. ಸಾನುಗೆ ಆ ಪಾರ್ಲರ್ ತುಂಬ ಇಷ್ಟ ಆಗುತ್ತೆ. ಸಾನು ರಾಮ್ ಹತ್ರ, ರಾಮ್ ಈ ಪಾರ್ಲರ್ ಎಷ್ಟು ಚೆನ್ನಾಗಿದೆ ಅಲ್ಲ, ನಂಗೆ ತುಂಬ ಇಷ್ಟ ಆಯಿತು ಅಂತಾಳೆ. ರಾಮ್ ಸಾನು ಹತ್ರ, ಕಂದ ನಿನಗಷ್ಟು ಇಷ್ಟ ಆಗಿದೆಯಾ ಅಂತ ಕೇಳ್ತಾನೆ. ಹ್ಞೂ ರಾಮ್, ತುಂಬ ಚೆನ್ನಾಗಿದೆ. ಅದು ಅಲ್ಲದೆ ಈ ಪಾರ್ಲರ್ ಹಾಸ್ಪಿಟಲ್ ಮತ್ತು ಮನೆ ಮಧ್ಯೆ ಇದೆ, ಸೊ ಇಲ್ಲಿಗೆ ಬರ್ತಾ ಇರ್ಬೋದು. ರಾಮ್ ಅವಳ ಮಾತಿಗೆ ಸುಮ್ಮನೆ ನಗ್ತಾನೆ. ಅಷ್ಟರಲ್ಲಿ ಅವರು ಹೇಳಿದ ಐಸ್ ಕ್ರೀಮ್ ಬರುತ್ತೆ. ಸಾನು ಐಸ್ ಕ್ರೀಮ್ ಬಂದ ನಂತರ ಮಾತಾಡದೆ ಸುಮ್ಮನೆ ತಿನ್ನೋಕೆ ಶುರು ಮಾಡ್ತಾಳೆ.
ರಾಮ್ ಸಾನು ತಿನ್ನೋದೇ ನೋಡ್ತಿರ್ತಾನೆ. ಸಾನು ಅಷ್ಟು ನೀಟಾಗಿ ಒಂದೊಂದು ಸ್ಪೂನ್ ಕೂಡ ಎಂಜಾಯ್ ಮಾಡ್ಕೊಂಡು ತಿಂತಿರ್ತಾಳೆ. ಸಾನು ರಾಮ್ ಕಡೆ ನೋಡಿ, ರಾಮ್ ನನ್ನ ಆಮೇಲೆ ನೋಡಿ ಇವಾಗ ಐಸ್ ಕ್ರೀಮ್ ತಿನ್ನಿ ಅಂತ ಅವಳೇ ತಿನ್ನಿಸ್ತಾಳೆ. ರಾಮ್ ಸಾನು ಖುಷಿಯಿಂದ ಐಸ್ ಕ್ರೀಮ್ ತಿಂದು ಮುಗಿಸ್ತಾರೆ. ರಾಮ್ಗಿಂತ ಸಾನುನೇ ಎಲ್ಲ ತಿಂದಿರ್ತಾಳೆ. ಐಸ್ ಕ್ರೀಮ್ ತಿಂದ ನಂತರ ಸಾನು ರಾಮ್ ಕಡೆ ನೋಡಿ, ಮನೆಯವ್ರಿಗೂ ತೊಗೊಂಡು ಹೋಗೋಣ ಅಂತಾಳೆ. ರಾಮ್ ಸರಿ ಅಂತ ಮನೆಯವರಿಗೆ ತೊಗೊಂಡು ಸಾನುಗೆ ಅಂತ ಅವಳ ಫೇವ್ರೆಟ್ ಐಸ್ ಕ್ರೀಮ್ ತೊಗೊಂಡು ಹೋಗ್ತಾನೆ. ರಾಮ್ ಸಾನು ಮನೆಗೆ ಬರೋದ್ರ ಒಳಗೆ ರಾತ್ರಿ ಏಳು ಗಂಟೆ ಆಗಿರುತ್ತೆ. ಮನೆಯವರೆಲ್ಲ ಹಾಲಲ್ಲಿ ಇರ್ತಾರೆ. ಸಾನು ರಾಮ್ ಬರ್ತಿದ್ದ ಹಾಗೆ ಸಂಕೇತ್, ಏನು ಬಾ ಮೈದಾ, ನಮಗಿಂತ ಮೊದಲೇ ಹೊರಟಿದ್ರು ಮನೆಗೆ ಲೇಟಾಗಿ ಬಂದಿದೀಯಾ ಅಂತ ರೇಗಿಸ್ತಾನೆ. ರಾಮ್ ಡೈರೆಕ್ಟಾಗಿ, ಹ್ಞೂ ಬಾಬಾ, ಕಂದನ ಹೊರಗಡೆ ಕರ್ಕೊಂಡು ಹೋಗಿದ್ದೆ ಅಂತಾನೆ. ಸಂಕೇತ್ ಮತ್ತು ಭರತ್ ಓಹೋ ಅಂತ ಕಿರಿಚ್ತಾರೆ. ಸಾನು ಸುಮ್ಮನೆ ತಲೆ ಬಗ್ಸಿ ಕೂತ್ಕೊಂಡಿರ್ತಾಳೆ. ಪವಿತ್ರ ಸಂಕೇತ್ ಮತ್ತು ಭರತ್ಗೆ ಜೋರು ಮಾಡ್ತಾರೆ, ನೀವೇನು ಅವರನ್ನು ಆಡ್ಕೊಳ್ಳೋದು? ಸಂಕೇತ್ ನೀನು ಮದುವೆ ಆದ ಹೊಸದ್ರಲ್ಲಿ ಹೀಗೆ ಇದ್ದೆ, ಇನ್ನು ಭರತ್ ನೀನು ಮದುವೆ ಆದಮೇಲೆ ಹೀಗೆ ಇರ್ತೀಯಾ ಅಂತ ನೋಡ್ತೀವಿ. ಹ್ಞೂ ಪವಿತ್ರ, ಕರೆಕ್ಟ್ ಹೇಳಿದೆ. ಯಾರದು ನನ್ನ ಸೊಸೆನ ಮಗನ ಆಡ್ಕೊಂಡು ನಗೋದು? ನೋಡು ಭರತ್, ಅಮ್ಮ ದೊಡ್ಡಮ್ಮ ಎಷ್ಟು ಬೇಗ ರಾಮ್ ಸಪೋರ್ಟ್ಗೆ ಹೋಗ್ತಾರೆ. ಹ್ಞೂ ಅಕ್ಕ, ಅಮ್ಮ ಯಾವಾಗಲೂ ಹಾಗೆ, ಆದರೆ ಈ ಸಲ ದೊಡ್ಡಮ್ಮ ಕೂಡ ಅವ್ರ ಕಡೆ ಅಂತಾರೆ. ಹ್ಞೂ ದೊಡ್ಡಮ್ಮ, ಇದು ಮೋಸ, ನೀವು ನಮ್ಮ ಕಡೆ ಇರಬೇಕು. ನಾನು ನಿಮ್ಮ ಕಡೆನೂ ಇಲ್ಲ, ರಾಮ್ ಕಡೆನೂ ಇಲ್ಲ, ನಾನು ನನ್ನ ಸೊಸೆ ಕಡೆ ಅಂತ ನಗ್ತಾರೆ. ನೀವಿಬ್ಬರು ಬೇಜಾರು ಮಾಡ್ಕೊಳ್ಬೇಡಿ, ನಿಮಗೂ ನಿಮ್ಮ ಫೇವ್ರೆಟ್ ಐಸ್ ಕ್ರೀಮ್ ತಂದಿದ್ದೀನಿ, ಮಹೇಶ್ ಎಲ್ರಿಗೂ ಕೊಡು. ಮೊದಲೇ ಹೇಳೋದಲ್ವ ಬ್ರೋ, ಮಹೇಶ್ ಬೇಗ ತೊಗೊಂಡು ಬಾ. ತಿಂಡಿ ಪೋತ ಕಾಣೋ ನೀನು, ನಮ್ಮ ಚಿಂಟುನೇ ವಾಸಿ ನಿನಗಿಂತ ಅನ್ನಂತ ನಗ್ತಾ ನಾನು ಹೋಗಿ ಫ್ರೆಶ್ ಆಗಿ ಬರ್ತೀನಿ ಅಂತ ಸಾನು ಕರ್ಕೊಂಡು ರೂಮಿಗೆ ಹೋಗ್ತಾನೆ. ಸಾನು ರೂಮಿಗೆ ಬಂದು ಸುಸ್ತಾಗಿ ಕೂತ್ಕೊಳ್ತಾಳೆ. ರಾಮ್ ಅವಳನ್ನು ನೋಡಿ ನಗ್ತಾ, ಏನು ಕಂದ ಹಾಗೆ ಮಲಗಿದೀಯಾ, ಫ್ರೆಶ್ ಆಗಲ್ವಾ? ಸಾನು ಮಲಗಿದ್ದಲ್ಲೇ ತನ್ನ ಕತ್ತನ್ನು ತಿರುಗಿಸಿ, ರಾಮ್ ನೀವು ಫ್ರೆಶ್ ಆಗಿ ಆಮೇಲೆ ನಾನು ಅಂತ ಕಣ್ಣು ಮುಚ್ಚಿ ಮಲಗ್ತಾಳೆ. ರಾಮ್ ನಗ್ತಾ ಸರಿ ಅಂತ ಹೇಳಿ ಫ್ರೆಶ್ ಆಗಲು ಬಾತ್ರೂಮ್ಗೆ ಹೋಗ್ತಾನೆ. ರಾಮ್ ಫ್ರೆಶ್ ಆಗಿ ಬಂದು ಸಾನು ಪಕ್ಕ ಮಲಗಿ ಅವಳ ಕಿವಿ ಹತ್ರ ಬಾಗಿ, ಕಂದ ತುಂಬ ಸುಸ್ತಾಗ್ತಿದೆಯಾ? ಸಾನು ಕಣ್ಣು ಮುಚ್ಕೊಂಡು ಹ್ಞೂ ಅಂತ ತಲೆ ಆಡಿಸ್ತಾಳೆ. ರಾಮ್ ನಗ್ತಾ, ಹಾಗಾದರೆ ನಾನೇ ನಿನಗೆ ಫ್ರೆಶ್ ಆಗೋದಕ್ಕೆ ಹೆಲ್ಪ್ ಮಾಡ್ತೀನಿ ಓಕೆನಾ ಅಂತ ಕೇಳ್ತಾನೆ. ಸಾನು ರಾಮ್ ಮಾತು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಹ್ಞೂ ಅಂತಾಳೆ. ನಗುತ್ತಾ ಸರಿ ಬಾ ಅಂತ ಅವಳ ಕೈ ಹಿಡಿತಾನೆ. ಅವಾಗ ಸಾನುಗೆ ರಾಮ್ ಹೇಳಿದ ಅರ್ಥ ಆಗಿ ಎದ್ದು ಕೂತ್ಕೊಂಡು ತಡವರಿಸುತ್ತಾ, ರಾಮ್ ನೀವು ಏನು ಹೆಲ್ಪ್ ಮಾಡೋದು ಬೇಡ, ನಾನು ಹೋಗ್ತೀನಿ. ರಾಮ್ ಅವಳನ್ನು ನೋಡಿ, ಹ್ಞೂ ಹ್ಞೂ ಕಂದ ಮೊದಲೇ ಸಲ ನನ್ನ ಹೆಂಡತಿ ನನ್ನ ಹತ್ರ ಹೆಲ್ಪ್ ಕೇಳಿದ್ದು, ನಾನು ಮಾಡದೇ ಇದ್ದರೆ ಹೇಗೆ ಬಾ ಅಂತ ಕೈ ಹಿಡಿತಾನೆ. ಸಾನು ರಾಮಿಂದ ಕೈ ಬಿಡಿಸ್ಕೊಂಡು, ರಾಮ್ ಅದೆಲ್ಲ ಏನು ಬೇಡ, ನೀವು ಇಲ್ಲೇ ಇರಿ, ನಾನು ಹೋಗಿ ಫ್ರೆಶ್ ಆಗಿ ಬರ್ತೀನಿ ಅಂತ ಬಾತ್ರೂಮ್ಗೆ ಓಡಿ ಹೋಗ್ತಾಳೆ. ಸಾನು ಹೋಗಿದ್ದು ನೋಡಿ ರಾಮ್ ನಗ್ತಾ ತನ್ನ ಲ್ಯಾಪ್ಟಾಪ್ ಓಪನ್ ಮಾಡಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾನೆ.
ಸಾನು ಸ್ನಾನ ಮಾಡಿ ಓವರ್ ಸೈಜ್ ಟೀ ಶರ್ಟ್ ಮತ್ತು ಶಾರ್ಟ್ಸ್ ಹಾಕಿ ತಲೆ ಒರೆಸ್ತಾ ಹೊರಗಡೆ ಬರ್ತಾಳೆ. ರಾಮ್ ಡೋರ್ ಓಪನ್ ಆದ ಸೌಂಡಿಗೆ ತಲೆ ಎತ್ತಿ ನೋಡಿದ್ರೆ ಸಾನು ಇರ್ತಾಳೆ. ಸಾನು ಮದುವೆ ಆದಮೇಲೆ ಶಾರ್ಟ್ಸ್ ಹಾಕಿರಲ್ಲ. ಇವತ್ತೇ ಅವಳು ರಾಮ್ ಎದುರಿಗೆ ಶಾರ್ಟ್ಸ್ ಹಾಕಿದ್ದು. ರಾಮ್ ಅವಳನ್ನೇ ಬಿಟ್ಟು ಕಣ್ಣು ಬಿಟ್ಟು ಹಾಗೆ ನೋಡ್ತಿರ್ತಾನೆ. ಸಾನುಗೆ ರಾಮ್ ನೋಟ ಮುಜುಗರ ಉಂಟು ಮಾಡುತ್ತೆ. ಸಾನು ರಾಮ್ ಹತ್ರ ಬಂದು, ರಾಮ್ ಯಾಕೆ ಹಾಗೆ ನೋಡ್ತಿದ್ದೀರಿ, ಏನಾಯಿತು? ಏನಿಲ್ಲ ಅಂತ ತಲೆ ಆಡಿಸಿ, ನನ್ನ ಕಷ್ಟ ನನಗೆ ನಿನ್ನ ಅವತಾರ ನೋಡಿ ಸುಮ್ಮನೆ ಇರೋಕ್ಕಾಗಲ್ಲ, ಆದರೂ ಸುಮ್ಮನೆ ಇರಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಊಟಕ್ಕೆ ಕೆಳಗಡೆ ಹೋಗಲ್ವಾ ಅಂತ ಕೇಳ್ತಾನೆ. ಸಾನು ರೂಮ್ ಪಕ್ಕ ಕೂತು, ರಾಮ್ ಕಾಲು ನೋವ್ತಾ ಇದೆ, ಊಟ ಬೇಡ, ಅದರಲ್ಲೂ ಐಸ್ ಕ್ರೀಮ್ ತಿಂದೆ ಅಲ್ವಾ, ಅದೇ ಹೊಟ್ಟೆ ತುಂಬಿದೆ. ನೋ ಕಂದ, ನೈಟ್ ಉಪವಾಸ ಇರಬಾರ್ದು, ನಾನು ಊಟನ ಇಲ್ಲೇ ತರಿಸ್ತೀನಿ, ನೀನು ಸ್ವಲ್ಪ ಆದರೂ ಊಟ ಮಾಡಬೇಕು. ರಾಮ್ ಕೆಳಗಡೆ ಕಾಲ್ ಮಾಡಿ ಇಬ್ಬರಿಗೂ ಸಲಾಡ್ ಕಳ್ಸೋಕೆ ಹೇಳ್ತಾನೆ. ರಾಮ್ ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಾ ಇದ್ದರೆ ಸಾನು ಅವನ ಭುಜಕ್ಕೆ ಹೊರಗೆ ಸುಮ್ಮನೆ ಕೂತ್ಕೊಳ್ತಾಳೆ. ಇತ್ತ ಲಕ್ಷ್ಮಿ ಮತ್ತು ಪವಿತ್ರ ಮನೆಯವರು ಊಟಕ್ಕೆ ಬಡಿಸಿ ಕೆಲಸದವ್ರ ಕೈಲಿ ರಾಮ್ ಮತ್ತು ಸಾನು ಊಟ ಕಳಿಸ್ಕೊಡ್ತಾರೆ. ಅದನ್ನು ನೋಡಿದೆ ಜಾನಕಿ, ಲಕ್ಷ್ಮಿ ಏನು ಅವರಿಬ್ಬರು ಕೆಳಗೆ ಬರೋಕ್ಕಾಗಲ್ವಾ, ಏನು ಡೈಲಿ ಊಟ ಮೇಲೆ ಹೋಗ್ತಾ ಇದೆ? ಲಕ್ಷ್ಮಿ ಅವರಿಗೆ ಅವರ ಮಾತು ಕೇಳಿ ಬೇಜಾರಾಗುತ್ತೆ. ಅವ್ರು ಸುಮ್ಮನೆ ಇರ್ತಾರೆ. ಆದರೆ ಪವಿತ್ರ ಸುಮ್ಮನೆ ಇರದೆ, ಅತ್ತೆ ವಿಷಯ ಗೊತ್ತಿಲ್ಲದೆ ಮಾತಾಡಬೇಡಿ, ಸಾನುಗೆ ಪೀರಿಯಡ್ಸ್ ಆಗಿದೆ, ಅವಳಿಗೆ ರೆಸ್ಟ್ ಬೇಕು, ಅದಕ್ಕೆ ಅವಳು ಎರಡು ದಿನ ಊಟಕ್ಕೆ ಕೆಳಗೆ ಬರಲಿಲ್ಲ. ರಾಮ್ ಅವಳು ಒಬ್ಬಳೇ ಇರ್ತಾಳೆ ಎಂದು ಅವಳ ಜೊತೆ ಇದ್ದಾನಷ್ಟೇ. ಜಾನಕಿ, ಅದಕ್ಕೆ ಏನು ಅವಳೊಬ್ಳಿಗೆ ಆ ಥರ ಆಗಲ್ಲ, ಹೆಣ್ಮಕ್ಳಿಗೆ ಎಲ್ರಿಗೂ ಆಗುತ್ತೆ, ನನ್ನ ಮೊಮ್ಮಗಳು ಇದ್ದಾಳೆ, ಅವಳ ಥರ ಏನಿಲ್ಲ. ಅಮ್ಮ ಏನಾಗಿದೆ ನಿಮಗೆ, ಯಾಕೆ ಈ ಥರ ಮಾತಾಡ್ತಿದ್ದೀರಾ? ನಿಮ್ಮ ಮೊಮ್ಮಗಳು ಮತ್ತು ಸಾನುಗೆ ಕಂಪೇರ್ ಮಾಡಬೇಡಿ. ಸಾನು ಬೆಳಗ್ಗೆಯಿಂದ ಹಾಸ್ಪಿಟಲಲ್ಲಿ ಇದ್ದು ಸಂಜೆ ಮನೆಗೆ ಬಂದಿದ್ದಾಳೆ, ನಿಮ್ಮ ಮೊಮ್ಮಗಳ ಥರ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಲ್ಲ ಅಂತ ಸ್ವಲ್ಪ ಖಾರವಾಗಿ ಹೇಳ್ತಾರೆ. ಜಾನಕಿ ಅವರಿಗೆ ಮಗ ಆ ಥರ ಹೇಳಿದ್ದು ಬೇಜಾರಾಗುತ್ತೆ. ಆದರೂ ಮೊಮ್ಮಗಳು ಬಿಟ್ಟು ಕೊಡದೆ, ರಮೇಶ್ ನೀನು ನಿನ್ನ ಸೊಸೆನ ವಹಿಸ್ಕೊಂಡು ನನಗೆ ಹೇಳ್ತೀಯ ಅಲ್ವಾ, ನೋಡು ಅವಳು ಬಂದು ಆಗಲೇ ವಾರ ಆಗಿಲ್ಲ, ತಾಯಿ ಮಗ ನಡುವೆ ಜಗಳ ಆಗೋ ಥರ ಮಾಡಿದಾಳೆ. ಅಮ್ಮ ಏನು ಅಂತ ಹೇಳ್ತಿದ್ಯಾ, ಸಾನುನ ಯಾಕೆ ಮಧ್ಯೆ ತರ್ತಿದ್ಯಾ ಅಂತ ಬೇಜಾರಲ್ಲಿ ಊಟನ ಅರ್ಧ ಬಿಟ್ಟು ಹೋಗ್ತಾರೆ. ಎಲ್ಲರೂ ಬೇಜಾರು ಮಾಡ್ಕೊಂಡಿರ್ಬೇಕಾದ್ರೆ, ಅಮ್ಮ ಅಣ್ಣ ಹೇಳೋದ್ರಲ್ಲಿ ತಪ್ಪಿಲ್ಲ, ನೀನು ಸುಮ್ಮನೆ ಸಾನು ಮೇಲೆ ತಪ್ಪು ಹೇಳ್ತಿದ್ಯಾ ಅಂತ ಅವರು ಕೈ ತೊಳೆದು ರಮೇಶ್ ಹಿಂದೆ ಹೋಗ್ತಾರೆ. ವಿಶ್ವನಾಥ್ ಜಾನಕಿ ಹತ್ರ, ಜಾನಕಿ ನೀನು ನಿನ್ನ ಮಗಳು ಮೊಮ್ಮಗಳು ಇನ್ನೂ ಈ ಮನೆಗೆ ಬಂದಿಲ್ಲ, ಆಗಲೇ ಈ ಥರ ಆಡ್ತಿದ್ಯಾ, ನೀನು ಅವರನ್ನು ವಹಿಸ್ಕೊಂಡು ಮನೆಯವ್ರಿಗೆ ಬೇಜಾರಾಗೋ ಹಾಗೆ ಮಾಡಿದ್ರೆ ಈ ಸಲ ಮಾತ್ರ ನಾನು ಸುಮ್ಮನೆ ಇರಲ್ಲ, ನೀನು ಮೊದಲೇ ಹೇಳ್ತಿದ್ದೀನಿ, ಸಾನು ನನ್ನ ಫ್ರೆಂಡ್ ಮೊಮ್ಮಗಳು, ಎಚ್ಚರ ಇರಲಿ. ಉಳಿದವ್ರ ಕಡೆ ನೋಡಿ ನೀವು ಊಟ ಮಾಡಿ, ಮತ್ತು ಈ ವಿಷಯ ಸಾನುಗಾಗಲಿ ರಾಮ್ಗೆ ಗೊತ್ತಾಗೋದು ಬೇಡ. ಮನೆಯವರು ಹ್ಞೂ ಅಂತ ತಲೆ ಆಡಿಸಿ ಊಟ ಮಾಡ್ತಾರೆ. ಇತ್ತ ಕೆಲಸದವ್ರು ರೂಮ್ಗೆ ಬಂದು ಊಟ ಇಟ್ಟು ಹೋಗ್ತಾರೆ. ರಾಮ್ ಟೈಮ್ ಆಗಿದ್ದು ನೋಡಿ, ಕಂದ ಬಾ ಊಟ ಮಾಡೋಣ. ರಾಮ್ ಊಟ ಮಾಡಲೇಬೇಕಾ, ನಂಗೆ ಹೊಟ್ಟೆ ತುಂಬಿದೆ ಅಂತ ಮುಖ ಸಪ್ಪೆ ಮಾಡಿ ಹೇಳ್ತಾಳೆ. ರಾಮ್ ಸಾನು ಕಡೆ ನೋಡ್ತಾ, ಕಂದ ಐಸ್ ಕ್ರೀಮ್ ತರೋಕೆ ಹೇಳ ಅಂತ ಹೇಳ್ತಾನೆ. ಹ್ಞೂ ರಾಮ್ ಓಕೆ ಬ್ಲ್ಯಾಕ್ ಕರೆಂಟ್ ಅಂತ ಖುಷಿಯಿಂದ ಹೇಳ್ತಾಳೆ. ರಾಮ್ ಸಾನುನೇ ಗುರಾಯಿಸ್ತಿರ್ತಾನೆ. ರಾಮ್ ಹಾಗೆ ನೋಡಿದ್ ನೋಡಿ ಏನು ಬೇಡ ರಾಮ್ ಅಂತ ತಲೆ ಬಗ್ಗಿಸಿ ಹೇಳ್ತಾಳೆ. ಕಂದ ಇವಾಗ ನಾನು ಊಟ ಮಾಡಿಸ್ತಿದ್ದೀನಿ ಅಷ್ಟೇ ಅಂತ ಸಾನುನ ಟೇಬಲ್ ಹತ್ರ ಕರ್ಕೊಂಡು ಹೋಗಿ ಕಳಿಸ್ತಾನೆ. ಅವಳ ಎದುರಿಗೆ ತಾನು ಕೂತು ಸಾನುಗೂ ಊಟ ಮಾಡಿಸಿ ತಾನು ಊಟ ಮಾಡ್ತಾನೆ. ರಾಮ್ ಸೀರಿಯಸ್ ಆಗಿರೋದು ನೋಡಿ ಸಾನು ಮತ್ತೆ ಏನೂ ಹೇಳದೆ ಸುಮ್ಮನೆ ಊಟ ಮಾಡ್ತಾಳೆ.
ಸಾನು ಊಟದ ನಂತರ ರಾಮ್ ಹತ್ರ ಮಾತಾಡದೆ ಸೀದಾ ಬಾಲ್ಕನಿಗೆ ಹೋಗ್ತಾಳೆ. ರಾಮ್ ಸಾನು ಹೋದ ಕಡೆ ನೋಡ್ತಾ ನಗ್ತಾ, ನನ್ನ ಕಂದಗೆ ಕೋಪ ಬೇಗ ಬರುತ್ತೆ, ಕೆಲಸದವ್ರಿಗೆ ಹೇಳಿ ಐಸ್ ಕ್ರೀಮ್ ತರೋಕೆ ಹೇಳ್ತಾನೆ. ಕೆಲಸದವ್ರು ಬಂದು ಐಸ್ ಕ್ರೀಮ್ ಕೊಟ್ಟು ಊಟದ ಪ್ಲೇಟ್ ತೊಗೊಂಡು ಹೋಗ್ತಾರೆ. ರಾಮ್ ಐಸ್ ಕ್ರೀಮ್ ತೊಗೊಂಡು ಸಾನು ಇದ್ದಲ್ಲಿಗೆ ಬರ್ತಾನೆ. ಇತ್ತ ಸ್ಪೀಡಾಗಿ ಡ್ರೈವ್ ಮಾಡ್ಕೊಂಡು ಹೋದ ಸಮರ್ಥ್ ಒಂದು ಪಬ್ಬಿಗೆ ಹೋಗ್ತಾನೆ. ಅಲ್ಲಿ ಯಾರಿಗೋ ಅವನು ವೆಯ್ಟ್ ಮಾಡ್ತಾ ಇರ್ತಾನೆ. ಸಮರ್ಥ್ ಅರ್ಧ ಗಂಟೆ ಕಾದ ನಂತರ ಅವನು ಮೀಟ್ ಮಾಡಬೇಕಿದ್ದ ವ್ಯಕ್ತಿ ಅಲ್ಲಿಗೆ ಬರ್ತಾರೆ. ಅವನು ಬೇರೆ ಯಾರೂ ಆಗಿರದೆ ಅಜಯ್ ಆಗಿರ್ತಾನೆ. ಅಜಯ್ ಸಮರ್ಥ್ ಬಳಿ ಬಂದು, are you Samarth ಅಂತ ಕೇಳ್ತಾನೆ. ಸಮರ್ಥ್ ಹ್ಞೂ ಅಂದು ತನ್ನ ಎದುರುಗಡೆ ಇರೋ ಸೋಫಾ ಕಡೆ ಕೈ ತೋರಿಸ್ತಾನೆ. ಅಜಯ್ ಅವನ ಎದುರುಗಡೆ ಕೂತು, ಹೇಳಿ ಸಮರ್ಥ್, ನನ್ನ ಯಾಕೆ ಮೀಟ್ ಮಾಡಬೇಕು ಅಂದಿದ್ದು? ನೀವು ನಿಮಗೆ ನನ್ನ ಬಗ್ಗೆ ಏನು ಗೊತ್ತು? ಯಾಕೆ ಫೋನಲ್ಲಿ ಆ ಥರ ಮಾತಾಡಿದ್ದು? ಸಮರ್ಥ್ ಅಜಯ್ ಕಡೆ ನೋಡಿ ನಗ್ತಾ, ಅಜಯ್, ನನಗೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತು. ನೀವು ಯಾರು, ನೀವೇನು, ಹಾಗೆ ನೀವು ಸಾನು ಹಿಂದೆ ಯಾಕೆ ಬಿದ್ದಿದ್ದೀರಾ ಅಂತಲೂ ಗೊತ್ತು ಅಂತ ನಗ್ತಾನೆ. ಅಜಯ್ಗೆ ಅವನ ಮಾತು ಕೇಳಿ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ, ತಲೆ ಕೆಟ್ಟಿದ್ಯಾ ನಿನಗೆ? ಯಾವ ಸಾನ್ವಿ? ನನಗೆ ಯಾವ ಸಾನ್ವಿ ಕೂಡ ಗೊತ್ತಿಲ್ಲ ಅಂತ ಮುಖದ ಮೇಲಿನ ಬೆವರು ಒರೆಸ್ಕೊಳ್ತಾನೆ. ಸಮರ್ಥ್ ಅಜಯ್ ಕಡೆ ಕಿಲ್ಲಿಂಗ್ ಸ್ಮೈಲಲ್ಲಿ, ಸಾನು ಯಾರು ಅಂತ ಗೊತ್ತಿಲ್ಲ ಅಂದಮೇಲೆ ಅಜಯ್ ಮತ್ತೆ ಯಾಕೆ ನೀವು ಎ ಸಿ ರೂಮಲ್ಲಿ ಕೂಡ ಬೆವರ್ತಿದ್ದೀರಾ? ಅಜಯ್ ಅದು ಅದು ಅಂತ ತಡವರಿಸ್ತಾ, ಹಾಗೇನಿಲ್ಲ ಅಜಯ್. ಅಜಯ್, ನೀವು ಈ ನಾಟಕನ ನಿಮ್ಮ ತಂದೆ ಮುಂದೆ ಇಲ್ಲ ಮಾಡಿ, ಇಲ್ಲ ನನ್ನ ಮುಂದೆ ಅಲ್ಲ. ನೀವು ನನ್ನ ಜೊತೆ ಕೈ ಜೋಡಿಸಿದ್ರೆ ನೀವು ಅಂದ್ಕೊಂಡು ಕೆಲಸ ಬೇಗ ಆಗುತ್ತೆ. ಅಜಯ್ ಸಮರ್ಥ್ ಕಡೆ ಅಂದರೆ ಅಂತ ಆಶ್ಚರ್ಯದಿಂದ ಕೇಳ್ತಾನೆ. ಅಜಯ್, ನಾನು ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ, ನಿಮಗೆ ಸಾನ್ವಿ ಬೇಕು, ನನಗೆ ಆ ರಾಮನ ನೆಮ್ಮದಿ ಹಾಳಾಗಬೇಕಷ್ಟೇ. ಅಜಯ್ ಎದುರುಗಡೆ ಇದ್ದ ಗ್ಲಾಸ್ ತೊಗೊಂಡು ಒಂದು ಸಿಪ್ ಕುಡಿದು, ಅಂದರೆ ನಿಮಗೆ ರಾಮ್ ಬೇಕು ರೈಟ್? ಸಮರ್ಥ್ ಹ್ಞೂ ಅಂತಾನೆ. ನಾನು ನಿಮ್ಮ ಜೊತೆ ಕೈ ಜೋಡಿಸಿದ್ರೆ ನನಗೆ ನನ್ನ ಸಾನು ಬೇಬಿ ಸಿಗ್ತಾಳೆ. ಅಜಯ್ ಸಾನುನ ಬೇಬಿ ಅಂದಿದ್ದು ಕೇಳಿ ಸಮರ್ಥ್ ಕೋಪ ಬರುತ್ತೆ. ಆದರೂ ಇವಾಗ ಕೋಪ ಮಾಡಿಕೊಂಡ್ರೆ ಕೆಲಸ ಕೆಡುತ್ತೆ ಅಂತ, ಹ್ಞೂ ಅಜಯ್, ನಿಮಗೆ ಸಾನು ಸಿಗ್ತಾಳೆ. ಯೋಚನೆ ಮಾಡಿ Ajay, Ram not a common man. ಅವನ ಹೆಂಡತಿ ಮುಟ್ಟಬೇಕು ಅಂದರೆ ಸುಮ್ಮನೆ ಅಲ್ಲ. ನೀವು ಒಬ್ಬರೇ ಅಂದರೆ ಆಗಲ್ಲ, ನನ್ನ ಹೆಲ್ಪ್ ಕೂಡ ಬೇಕಾಗುತ್ತೆ. ನನ್ನಿಂದ ನಿಮ್ಮ ಕೆಲಸ ಈಸಿ ಆಗುತ್ತೆ. ಅಜಯ್ ಸಮರ್ಥ್ ಕಡೆ ನೋಡಿ ಹೇಗೆ ಅಂತ ಆಶ್ಚರ್ಯದಿಂದ ಕೇಳ್ತಾನೆ. ಹೇಗೆ ಅಂದರೆ ಸಾನ್ವಿ ನನ್ನ ಫ್ರೆಂಡ್, ಸೊ ಈಸಿಯಾಗಿ ಅವಳನ್ನು ಟ್ರ್ಯಾಪ್ ಮಾಡ್ಬೋದು, ಯೋಚನೆ ಮಾಡಿ ಹೇಳಿ ಅಂತ ಅಜಯ್ ಕಡೆ ನೋಡ್ತಾನೆ. ಅಜಯ್ ಸಮರ್ಥ್ ಮಾತಿನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಅಜಯ್ ಸಮರ್ಥ್ ಮಾತಿಗೆ ಒಪ್ಪಿಗೆ ಕೊಡ್ತಾನ? ಹಾಗಾದರೆ ಸಮರ್ಥ್ ಯಾಕೆ ಅಜಯ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡ? ಅವನ ನಿಜವಾದ ಉದ್ದೇಶ ಏನು? ಕತೆ ಮುಂದುವರಿಯುತ್ತೆ. Thank you so much for watching.